ನಮಸ್ಕಾರ, ನಾನು ರಮಾಕಾಂತ್ ನರ್ಗುಂದ್ ಮತ್ತೆ ನಿಮ್ಮ ಮುಂದೆಗಡೆ. ಈ CBT meeting ಆದಮೇಲೆ ಎಷ್ಟೋ ಜನರಿಗೆ ಕನ್ಫ್ಯೂಷನ್ ಆಗಿದೆ. ನಿಮ್ಮ ನಿಮ್ಮೊಳಗೆ ಮಾತಾಡ್ಕೋತಾ ಇದ್ದೀರಾ, ನಮಗೂ ಫೋನ್ ಮಾಡ್ತಾ ಇದ್ದೀರಾ, ಏನು ಸರ್ CBT ಮೀಟಿಂಗಲ್ಲೂ ನಮ್ಮದು ಆಗಲಿಲ್ಲ. ನಮ್ಮ ಲಾಸ್ಟ್ ಮೀಟಿಂಗು ಮನ್ಸುಖ್ ಮಾಂಡವೀಯವ್ರ ಜೊತೆಗೆ ಮಾತಾಡಿದಾಗ ಅವ್ರನ್ನ CBT ಮೀಟಿಂಗಲ್ಲಿ ನಿಮ್ಮ ಬಗ್ಗೆ ಮಿನಿಮಮ್ ಪೆನ್ಷನ್ ಬಗ್ಗೆ ಮಾತಾಡೋದು ನಂದು ಏನೂ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಇದು ತಿಳಿದುಕೊಂಡು ನಾವು ಆಗಲೇ ಅವರಿಗೆ ಒಂದು ಟೈಮನ್ನು ಕೊಟ್ಟಿದ್ದೀವಿ. ನೀವು ಏನೂ ಯೋಚನೆ ಮಾಡ್ತಕ್ಕದಲ್ಲ, ನಮ್ಮ ಕೆಲಸ ಆಗೋದು 100%. ಮನ್ಸುಖ್ ಮಾಂಡವೀಯವರು ನಮಗೆ ಮಾಡಿಕೊಡ್ತೀನಿ ಹೇಳಿದ್ದಾರೆ, ಪ್ರಾಮಿಸ್ ಮಾಡಿದ್ದಾರೆ. ನಮ್ಮ ಜನರು ಕೂಡ ಡೆಲ್ಲಿನಲ್ಲಿದ್ದಾರೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಮನ್ಸುಖ್ ಮಾಂಡವೀಯ ನಮಗೆ CBT ಮೀಟಿಂಗಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿಲ್ಲ. ಇದೇ ಒಂದು ವಿಷಯ ನಿಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ನಾನು ಇದನ್ನು ವಿಡಿಯೋ ಮಾಡಿದ್ದೀನಿ. ಹಾಗೂ ಏನೋ ಕೆಲವು ವಿಷಯಗಳು ಬರ್ತಾಯಿದೆ. ಈ 10ನೇ ತಾರೀಕಿಂದ ಮತ್ತೆ ಸೆಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮೊದಲು ನಾವು ಏನಾದರೂ ಒಂದು ಒಳ್ಳೆಯ ವಿಷಯವನ್ನು ಹೊರಗಡೆ ತೆಗೆಯೋಣ ಅಂತ ನಮ್ಮ ಸೆಂಟ್ರಲ್ ಟೀಮು ಡೆಲ್ಲಿನಲ್ಲಿ ಕೂತಿದೆ. ನಮ್ಮ ಕಡೆಯಿಂದ ಪ್ರಯತ್ನ ಸರಿಯಾಗಿದೆ, ನಿಮ್ಮ ಕಡೆಯಿಂದ ಇರೋದು ಅದು ಒಂದೇ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ, ಪ್ರತಿಯೊಬ್ಬ MPಗಳ ಮನೆ ಮುಂದೆ ಹೋಗಿ ಮೆಮೊರಂಡಮನ್ನು ಕೊಟ್ಟು ನಮ್ಮ ಬಗ್ಗೆ ಮಾತಾಡ್ತೀರೋ ಇಲ್ಲವೋ, ಈ ಪ್ರೆಷರು ನೀವು ಎಷ್ಟು ಚೆನ್ನಾಗಿ ಹಾಕ್ತೀರೋ ಅಷ್ಟು ಜಲ್ದಿ ನಮ್ಮ ಕೆಲಸ ಆಗುತ್ತೆ. ಬೇರೆ ಥರದಿಂದ ನಮ್ಮ ಪ್ರಯತ್ನ ಜಾರಿಯಲ್ಲಿದೆ, ಏನೂ ಯೋಚನೆ ಮಾಡ್ತಕ್ಕತ್ತಲ್ಲ. NAC ನಿಮ್ಮ ಸಲುವಾಗಿ ಹಗಲು ರಾತ್ರಿ ಪ್ರಯತ್ನ ಮಾಡ್ತಾನೇ ಇದೆ. ನಮಗೆ ಪೆನ್ಷನ್ನು ಸಿಕ್ಕೇ ಸಿಗುತ್ತೆ. ಹಾಗೂ ಹೈಯರ್ ಪೆನ್ಷನ್ನು ಅದಕ್ಕೋಸ್ಕರ ಕೂಡ ನಾವು CPFE ಆಫೀಸ್ನಲ್ಲಿ ಮಾತಾಡಿದ್ದೀವಿ. ಅವರು ಕೂಡ ಕೆಲವು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಈ ಫಸ್ಟ್ ಬ್ಯಾಚಿದ್ದು ಇದು ಏನು ಫೈಲ್ಗಳು ಬಂದಿದೆ ಅದು ಕ್ಲಿಯರ್ ಆಗಲಿ, ನೆಕ್ಸ್ಟ್ ಬ್ಯಾಚ್ಗಳಿಗೆ ನಾವೆಲ್ಲರೂ ಸೇರಿ ಅದನ್ನು ಪ್ರಯತ್ನ ಮಾಡಿ ಹೈಯರ್ ಪೆನ್ಷನ್ ಕೂಡ ಕೊಡಿಸೇ ಕೊಡಿಸ್ತೀವಿ. ಏನು ಯೋಚನೆ ಬೇಡ ಬೇಡ. MPಗಳನ್ನು ಮೀಟ್ ಮಾಡಿರಿ, ಯಾಕೆ ಮಾತಾಡಿಲ್ಲ ಮಾತಾಡ್ರಿ ಅಂತ ಫೋರ್ಸ್ ಹಾಕ್ರಿ. ಇದು ನಿಮ್ಮ ಕೆಲಸ, ನಮ್ಮ ಕೆಲಸ ಮಿನಿಸ್ಟ್ರ್ ಮೇಲೆ ಮಾಡೋದು. ಬೋಲೋ ಭಾರತ್ ಮಾತಾ ಕಿ ಜೈ.